ಮಗ ಸೊಸೆಯನ್ನ ಹುಡುಕಿಕೊಂಡು ಮಗನ ಬೀಗರ ಮನೆಗೆ ಹೋಗಿದ್ದ ಶಾರದಮ್ಮ ಖಾಲಿ ಕೈಲಿ ಮನೆಗೆ ಮರಳಿದ್ದಳು. ಮಗನ ಚಿಂತೆಯಲ್ಲಿ ಒಂಟಿಯಾಗಿದ್ದ ಶಾರದಮ್ಮಳಿಗೆ ಮಗನ ಸಾಲಗಾರರು ಮನೆಗೆ ಬಂದು ಅವಳಿಗೆ ಕಿರಿಕಿರಿ ಮಾಡತೊಡಗಿದರು. ಮುಂದೆ ಶಾರದಮ್ಮ ಅಲ್ಲಿಂದ ಮೆಲ್ಲನೆ ಎದ್ದು ಮನೆಯ ಎಲ್ಲಾ ದಾಖಲೆ ಪತ್ರಗಳಿದ್ದ ಕಬೋರ್ಡ್ನಿಂದ ಹಳೆಯ ಪೇಪರ್ಗಳನ್ನು ಹೊರತೆಗೆದಳು. ಹೃದಯವನ್ನ ಕಲ್ಲು ಮಾಡಿಕೊಂಡು ಮರುದಿನ ಬೆಳಗ್ಗೆ ಹತ್ತಿರದ ಬ್ಯಾಂಕಿಗೆ ಹೋದಳು. ಅಲ್ಲಿ ಕೂತ ಅಧಿಕಾರಿಗೆ ಮೆಲು ಧ್ವನಿಯಲ್ಲಿ, ನನಗೆ ನನ್ನ ಮನೆಯ ಮೇಲೆ ಲೋನ್ ಬೇಕು ಅಂತ ಕೇಳಿದಳು. ಬ್ಯಾಂಕ್ ಅಧಿಕಾರಿ ಡಾಕ್ಯುಮೆಂಟ್ಗಳನ್ನು ಎಚ್ಚರಿಕೆಯಿಂದ ನೋಡಿದರು. ಪ್ರತಿ ಪುಟವನ್ನ ತಿರುಗಿಸುತ್ತಾ ನೋಡಿದರು. ಶಾರದಮ್ಮ ಆತಂಕದಿಂದ ಅವರ ಕಣ್ಣುಗಳಲ್ಲಿನ ಹಾವಭಾವಗಳನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಸ್ವಲ್ಪ ಹೊತ್ತಿನ ನಂತರ ಆ ಅಧಿಕಾರಿಯು ಗಂಭೀರ ಸ್ವರದಲ್ಲಿ, ಕ್ಷಮಿಸಿ ಅಮ್ಮ, ನಿಮ್ಮ ದಾಖಲೆಗಳು ಸಂಪೂರ್ಣವಾಗಿಲ್ಲ. ಮನೆಯ ವ್ಯಕ್ತಿಯ ಹೆಸರಿನಲ್ಲಿ ಯಾವುದೇ ಮ್ಯೂಟೇಷನ್ ಪೇಪರ್ ಇಲ್ಲ. ವಿದ್ಯುತ್ ಬಿಲ್ ಕೂಡ ಬೇರೆಯವರ ಹೆಸರಿನಲ್ಲಿದೆ. ಈ ಪರಿಸ್ಥಿತಿಯಲ್ಲಿ ನಾವು ನಿಮಗೆ ಸಾಲ ನೀಡಲು ಸಾಧ್ಯವಿಲ್ಲ ಅಂತ ಹೇಳಿದರು. ಶಾರದಮ್ಮಳ ಭರವಸೆಯನ್ನು ಯಾರೋ ಒಂದೇ ಏಟಿನಲ್ಲಿ ಮುರಿದಂತೆ ತೋರುತ್ತಿತ್ತು. ಅವಳು ನಡುಗುವ ಧ್ವನಿಯಲ್ಲಿ, ಮಗನೇ, ನನಗಿರುವುದು ಇದೊಂದೇ ಮನೆ ಮತ್ತು ಅದು ಕೂಡ ನನ್ನ ಗಂಡನ ಉಡುಗೊರೆಯಾಗಿದೆ ಅಂತ ಹೇಳಿದಳು. ಬ್ಯಾಂಕ್ ಅಧಿಕಾರಿ ಸಹಾನುಭೂತಿಯಿಂದ ಅವಳನ್ನ ನೋಡಿದರು. ಆದರೆ ನಿಯಮಗಳ ನಿರ್ಬಂಧನೆಗಳಿಗೆ ಅವರು ಬದ್ಧರಾಗಿದ್ದರು. ನಿಮ್ಮ ಬೇಡಿಕೆಯನ್ನು ನಾನು ಅರ್ಥ ಮಾಡಿಕೊಳ್ಳುತ್ತೇನೆ, ಆದರೆ ಎಲ್ಲ ದಾಖಲೆಗಳು ಪೂರ್ಣಗೊಳ್ಳುವವರೆಗೆ ಬ್ಯಾಂಕ್ ಏನನ್ನು ಮಾಡಲು ಸಾಧ್ಯವಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದರು. ಶಾರದಮ್ಮಳಿಗೆ ತಾನು ಕುಳಿತ ಕುರ್ಚಿಯಲ್ಲಿಯೇ ಅಳು ಬಂದಿತ್ತು. ಅವಳು ತನ್ನ ಮನದಲ್ಲಿಯೇ, ಈಗ ನಾನೇನು ಮಾಡಲಿ, ಎಲ್ಲಿಗೆ ಹೋಗಲಿ, ಈ ಮನೆಯು ಈಗ ನನ್ನ ಕೆಲಸಕ್ಕೆ ಬರುತ್ತಿಲ್ಲ, ಈಗ ಆ ದೇವರು ನನ್ನ ಮೇಲೆ ಮುನಿಸಿಕೊಂಡಿದ್ದಾನೆಯೇ ಅಂತ ಯೋಚಿಸಿದಳು. ಈಗ ಶಾರದಮ್ಮ ಸೋಲು ಒಪ್ಪಿಕೊಳ್ಳುವಳೆ ಅಥವಾ ಅವಳ ಹಣೆ ಬರಹಕ್ಕೆ ಬೇರೆ ಯಾವುದಾದರೂ ಬಾಗಿಲು ತೆರೆಯುವುದೇ? ಶಾರದಮ್ಮ ಹೇಗೋ ಬ್ಯಾಂಕಿನಿಂದ ಭಾರವಾದ ಹೃದಯದಿಂದ ತನ್ನ ಮನೆಯ ಕಡೆಗೆ ಹೊರಟಳು. ಆದರೆ ಕಾಲನಿಯನ್ನ ತಲುಪಿದ ಕೂಡಲೇ ಅಲ್ಲಿದ್ದ ದೃಶ್ಯವನ್ನ ನೋಡಿ ಅವಳ ಹೆಜ್ಜೆಗಳು ಒಂದು ಕ್ಷಣ ನಿಂತು ಬಿಟ್ಟವು. ಅವಳಿಗೆ ರಸ್ತೆಯ ತಿರುವಿನಿಂದ ತನ್ನ ಮನೆಯ ಮುಂದೆ ಜನ ಸಾಗರವೇ ನೆರೆದಿರುವುದು ಕಂಡು ಬಂದಿತ್ತು. ಕೆಲವರು ತಮ್ಮ ತಮ್ಮಲ್ಲಿಯೇ ಪಿಸುಗುಡುತ್ತಿದ್ದರು, ಮತ್ತೆ ಕೆಲವರು ಭಯಭೀತರಾಗಿ ಸುತ್ತಲೂ ನೋಡುತ್ತಿದ್ದರು. ಶಾರದಮ್ಮಳ ಹೃದಯ ಜೋರಾಗಿ ಬಡಿದುಕೊಳ್ಳತೊಡಗಿತು. ಶಾರದಮ್ಮ ಜನಜಂಗುಳಿಯ ಹತ್ತಿರ ಹೋಗಿ ನೋಡಿದಾಗ ಅದೇ ಬಲಶಾಲಿ ವ್ಯಕ್ತಿ ರಾಣಾ ನಿಂತಿದ್ದ. ಈಗ ಅವನೊಂದಿಗೆ ಇನ್ನೂ ಇಬ್ಬರು ಬಲಶಾಲಿ ಹುಡುಗರಿದ್ದರು. ಅವರ ಮುಖ ನೋಡಿದರೆ ಗೂಂಡಾಗಳಂತೆ ಕಾಣುತ್ತಿದ್ದರು. ರಾಣಾ ಜೋರು ಜೋರಾಗಿ ಒದರಾಡುತ್ತಾ, ಒಂದು ವೇಳೆ ಈ ಮುದುಕಿ ನಾಳೆಯವರೆಗೂ ಹಣ ಮರಳಿಸದಿದ್ದರೆ ನಾವೇ ಖುದ್ದಾಗಿ ಒಳಗೆ ನುಗ್ಗಿ ಸಾಮಾನುಗಳನ್ನು ಎತ್ತಿಕೊಂಡು ಹೋಗುತ್ತೇವೆ ಅನ್ನುತ್ತಿದ್ದ. ಜನರು ಸುಮ್ಮನೆ ನಿಂತು ಈ ತಮಾಷೆಯನ್ನ ನೋಡುತ್ತಿದ್ದರೇ ಹೊರತು ಯಾರೂ ಮುಂದೆ ಬಂದು ಅವನನ್ನ ತಡೆಯುತ್ತಿರಲಿಲ್ಲ.
ಶಾರದಮ್ಮ ಅವನ ಮುಂದೆ ಬಂದು ನಡುಗುವ ಧ್ವನಿಯಲ್ಲಿ, ಇದೇನು ಮುಟ್ಟಾಳತನ? ಇದು ನನ್ನ ಮನೆ, ಈ ರೀತಿ ಧಮಕಿ ಕೊಡಲು ನೀನ್ಯಾರು ಅಂತ ಕೇಳಿದಳು. ರಾಣಾ ಅವಳತ್ತ ದೃಷ್ಟಿ ಹಾಯಿಸಿ ಜೋರಾಗಿ ನಗುತ್ತಾ, ನಿನ್ನ ಮಗ ನನ್ನ ಹಣ ತಿಂದಿದ್ದಾನೆ, ಈಗ ನೀನು ಪ್ರಾಮಾಣಿಕಳಂತೆ ನಟಿಸುತ್ತಿದ್ದೀಯಾ? ನಾಳೆಯೊಳಗೆ ಹಣವನ್ನ ಕೊಡು, ಇಲ್ಲದಿದ್ದರೆ ನಾವು ಬೀಗ ಒಡೆದು ಒಳಗೆ ಪ್ರವೇಶಿಸುತ್ತೇವೆ ಅಂತ ಜೋರಾಗಿಯೇ ಹೇಳಿದ. ಜನರ ಗುಂಪಿನಲ್ಲಿ ಯಾರೂ ಏನನ್ನೂ ಹೇಳಲಿಲ್ಲ. ಶಾರದಮ್ಮಳ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಅವಳು ನಡುಗುವ ಧ್ವನಿಯಲ್ಲಿ ಹೇಳಿದಳು, ದಯವಿಟ್ಟು ಇಷ್ಟು ನೀಚತನಕ್ಕೆ ಇಳಿಯಬೇಡ, ನನ್ನಿಂದ ನನ್ನ ಮನೆಯನ್ನು ಕಸಿದುಕೊಳ್ಳಬೇಡ ಅಂತ ಬೇಡಿಕೊಂಡಳು. ರಾಣಾನ ಬೆದರಿಕೆಗಳ ನಡುವೆ ಇದ್ದಕ್ಕಿದ್ದಂತೆ ಜನರ ಗುಂಪಿನಿಂದ ಒಂದು ದೊಡ್ಡ ಧ್ವನಿ ಬಂತು. ಹೇಯ್, ಹೆಚ್ಚಿಗೆ ಏಕೆ ಮಾತಾಡ್ತಿದ್ದೀಯಾ? ನಿನ್ನ ಮಿತಿಯಲ್ಲಿ ಮಾತಾಡು ಅಂತ. ಜನಸಂದಣಿ ಬೆಚ್ಚಿ ಬಿದ್ದು ಎಲ್ಲರ ಕಣ್ಣು ಒಂದೇ ಕಡೆ ತಿರುಗಿತು. ಅಲ್ಲಿ ಕಮಲಮ್ಮಳ ಮಗ ರಮೇಶ್ ನಿಂತಿದ್ದ. ಕೋಪದಿಂದ ಕೆಂಪಾಗಿದ್ದ ಕಣ್ಣುಗಳು, ಮುಖದಲ್ಲಿ ದೃಢತೆ. ಇಷ್ಟು ಸೊಕ್ಕನ್ನು ಬೇರೆ ಎಲ್ಲಿಯಾದರೂ ತೋರಿಸು, ತಿಳಿತಾ? ಒಂಟಿ ಅಜ್ಜಿ ಅಂತ ಬಾಯಿಗೆ ಬಂದುದನ್ನ ಮಾತನಾಡುತ್ತೀಯಾ? ಈಗ ಹೇಳು, ಅವಳೆಷ್ಟು ಹಣ ಕೊಡಬೇಕು ನಿನಗೆ ಅಂತ ರಾಣಾನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ. ರಾಣಾ ಸ್ವಲ್ಪ ತಡವರಿಸಿದರೂ, ಅಡಚಣೆ ಮಾಡಬೇಡ, ಕೈಗಡ ಇಸಿದುಕೊಂಡ ಸಾಲವನ್ನ ಮರುಪಾವತಿಸಬೇಕಾಗಿದೆ, ಒಂದು ಲಕ್ಷ ರೂಪಾಯಿಯ ಸೆಟಲ್ಮೆಂಟ್ ಇದೆ ಅಂತ ಆಟಿಟ್ಯೂಡ್ನಿಂದ ಹೇಳಿದ. ರಮೇಶನು ಮತ್ತಷ್ಟು ಮುಂದೆ ಬಂದು, ಲೆಕ್ಕ ಆಮೇಲೆ ಮಾಡಿದರಾಯಿತು, ಆದರೆ ಹೀಗೆ ಓಣಿಯಲ್ಲಿ ನಿಂತು ಒದರಾಡುವ ಅವಶ್ಯಕತೆ ಇಲ್ಲ. ಇವಳು ನಮ್ಮ ಶಾರದಾ ಆಂಟಿ ಇದ್ದಾಳೆ. ಮತ್ತೆ ಹಾ, ಇನ್ನೊಮ್ಮೆ ಬೇರೆ ಯಾರನ್ನಾದರೂ ಗುಂಡಾಗಳನ್ನು ಕರೆದುಕೊಂಡು ಬಂದು ದಾಂಧಲೆ ಮಾಡಿದರೆ ನಿನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗುತ್ತದೆ ಅಂತ ಹೇಳಿದ. ಜನರ ಗುಂಪಿನಲ್ಲಿ ಸ್ವಲ್ಪ ಕೋಲಾಹಲ ಎದ್ದಂತೆ ಕಾಣಿಸಿತು. ಈಗ ಅಲ್ಲಿದ್ದ ಜನರು ಧೈರ್ಯ ತಂದುಕೊಳ್ಳುತ್ತಿದ್ದರು. ರಾಣಾ ವಾತಾವರಣವನ್ನ ಗ್ರಹಿಸಿ ವಿಶಾಲವಾದ ಕಣ್ಣುಗಳಿಂದ ಹೇಳಿದ, ಸರಿ, ನಾನು ನಾಳೆ ಸಂಜೆಯವರೆಗೆ ಕಾಯುತ್ತೇನೆ, ಇಲ್ಲದಿದ್ದರೆ ನೋಡುತ್ತೀರಿ ಅಂತ ಅವನು ತನ್ನ ಸಂಗಡಿಗರನ್ನ ಕರೆದುಕೊಂಡು ಅಲ್ಲಿಂದ ಹೊರಟು ಹೋದ. ಶಾರದಮ್ಮ ಇನ್ನೂ ಸುಮ್ಮನೆ ಅಲ್ಲಿಯೇ ನಿಂತಿದ್ದಳು. ಕಣ್ಣುಗಳು ಹಸಿಯಾಗಿದ್ದವು. ರಮೇಶನು ಅವಳ ಹತ್ತಿರ ಹೋಗಿ, ಆಂಟಿ, ನಿಮಗೆ ಯಾರೂ ಇಲ್ಲ ಅಂತ ತಿಳಿದುಕೊಳ್ಳಬೇಡಿ ಅಂತ ಹೇಳಿ ಅವನೇನೋ ಅಲ್ಲಿಂದ ಹೊರಟು ಹೋದ. ಆದರೆ ತನಗೆ ಸಹಾಯ ಮಾಡಲು ಯಾರು ಮುಂದೆ ಬರುವುದಿಲ್ಲ ಅಂತ ಶಾರದಮ್ಮ ತಿಳಿದುಕೊಂಡಳು. ಸಂಬಂಧಿಕರು, ಗೊತ್ತು ಪರಿಚಯ ಇದ್ದವರು ಎಲ್ಲರೂ ಮುಖ ತಿರುವಿಕೊಂಡಿದ್ದರು ಮತ್ತು ರಮೇಶನು ಕೂಡ ಕೇವಲ ಆಶ್ವಾಸನೆ ಕೊಟ್ಟು ಹೊರಟು ಹೋಗಿದ್ದ. ಏಕೆಂದರೆ ಅವನಿಂದಲೂ ಏನು ಮಾಡಲು ಸಾಧ್ಯವಿರಲಿಲ್ಲ. ಸಂಜೆಯಾಗತೊಡಗಿತು. ಮನೆಯ ಗೋಡೆಗಳ ಮೇಲೆ ಬೀಳುವ ನೆರಳುಗಳು ಆಳವಾಗತೊಡಗಿದವು. ಶಾರದಮ್ಮ ಆ ಮನೆಯನ್ನ ನೋಡುತ್ತಾ ಒಂದು ಮೂಲೆಯಲ್ಲಿ ಕುಳಿತಿದ್ದಳು. ಅದೇ ಮನೆ ತನ್ನ ಗಂಡನ ಕೊನೆಯ ಚಿಹ್ನೆ ಆಗಿತ್ತು. ನಂತರ ಅವಳು ನಿಧಾನವಾಗಿ ತನ್ನಲ್ಲಿ ತಾನೇ ಅಂದುಕೊಂಡಳು, ಈಗ ಈ ಮನೆಯನ್ನೇ ಗಿರವಿ ಇಡಬೇಕು ಅಂತ. ಮರುದಿನ ಬೆಳಗ್ಗೆ ಅವಳು ಮತ್ತೆ ದಾಖಲೆಗಳನ್ನು ಸಂಗ್ರಹಿಸಿದಳು ಮತ್ತು ಈ ಬಾರಿ ನೇರವಾಗಿ ಖಾಸಗಿ ಲೇವಾದೇವಿಗಾರನ ಹತ್ತಿರ ಹೋದಳು. ಅಲ್ಲಿ ಒಬ್ಬ ಮಧ್ಯವಯಸ್ಕ ವ್ಯಕ್ತಿ ಕುರ್ಚಿಯ ಮೇಲೆ ಕುಳಿತಿದ್ದನು. ಅವನು ಮೊದಲು ಎಲ್ಲಾ ಪೇಪರುಗಳನ್ನು ನೋಡಿದನು. ನಂತರ ಶಾರದಮ್ಮಳ ಪರಿಸ್ಥಿತಿಯನ್ನ ನೋಡಿ, ಹಾಗಾದರೆ ನೀನು ಮನೆಯನ್ನ ಅಡವಿಟ್ಟು ಒಂದು ಲಕ್ಷ ಐವತ್ತು ಸಾವಿರ ತೆಗೆದುಕೊಳ್ಳಲು ಬಯಸುತ್ತೀಯಾ ಅಂತ ಸ್ವಲ್ಪ ಗಂಭೀರ ಸ್ವರದಲ್ಲಿಯೇ ಕೇಳಿದ. ಹೌದು ಸರ್, ಇನ್ನು ಕೆಲವೇ ದಿನಗಳು, ಮಗ ಹಿಂತಿರುಗಿದ ತಕ್ಷಣ ನಾನು ಎಲ್ಲ ಹಣವನ್ನ ಹಿಂತಿರುಗಿಸುತ್ತೇನೆ ಅಂತ ಶಾರದಮ್ಮ ತುಂಬಿ ಬಂದ ಗಂಟಲಿನಿಂದ ಹೇಳಿದಳು. ಸಾಹುಕಾರನು ಅವಳ ಈ ಪರಿಸ್ಥಿತಿಯ ಲಾಭ ಪಡೆಯುತ್ತಾ ಮುಗುಳ್ನಗುತ್ತಾ, ನೋಡಮ್ಮ, ನಿನ್ನ ಪರಿಸ್ಥಿತಿ ಅಂತೂ ಚೆನ್ನಾಗಿಲ್ಲ. ನಾನು ನಿನಗೆ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿಯನ್ನ ಕೊಡುತ್ತೇನೆ, ಆದರೆ ಒಂದು ಕರಾರಿನ ಮೇಲೆ ಅಂತ ಹೇಳಿದ. ಯಾವ ಕರಾರು ಅಂತ ಶಾರದಮ್ಮ ಜೋರಾದ ಹೃದಯ ಬಡಿತದಿಂದ ಕೇಳಿದಳು. ಮನೆಯು ಎರಡು ಮಹಡಿಗಳನ್ನ ಹೊಂದಿದೆ. ನೀನು ಕೆಳಗೆ ವಾಸಿಸುತ್ತಿದ್ದೀಯ, ಮೇಲಿನ ಮಹಡಿ ಖಾಲಿಯಾಗಿದೆ. ನೀನು ಮೇಲಿನ ಭಾಗವನ್ನು ಅಡವಿಡು. ನೀನು ಸಂಪೂರ್ಣ ಹಣವನ್ನು ಬಡ್ಡಿಯೊಂದಿಗೆ ಹಿಂತಿರುಗಿಸುವವರೆಗೆ ಅದು ನನ್ನ ಕಬ್ಜಾದಲ್ಲಿ ಇರುತ್ತದೆ ಅಂತ ಹೇಳಿದ. ಶಾರದಮ್ಮಳಿಗೆ ಬೇರೆ ಯಾವ ದಾರಿಯೂ ಇರಲಿಲ್ಲ. ಅವಳ ಕಣ್ಣಿಂದ ಕಣ್ಣೀರು ಜಾರುತ್ತಿತ್ತು. ಮನಸ್ಸನ್ನ ಕಲ್ಲು ಮಾಡಿಕೊಂಡು ಕಾಗದ ಪತ್ರಗಳಿಗೆ ಸಹಿ ಹಾಕಿದಳು. ಸಾಹುಕಾರನು ಒಂದು ಹಣವಿದ್ದ ದೊಡ್ಡ ಕವರನ್ನ ಎತ್ತಿ ಅವಳ ಕೈಗೆ ಕೊಡುತ್ತಾ, ಇದು ತಗೋ, ಒಂದೂವರೆ ಲಕ್ಷ ರೂಪಾಯಿ ಇದೆ. ಮತ್ತೆ ಹಾ, ಮೂರು ತಿಂಗಳಲ್ಲಿ ಹಣ ಮರಳಿಸದಿದ್ದರೆ ಮೇಲಿನ ಮಹಡಿಗೆ ಕಾನೂನಿನ ಪ್ರಕಾರ ಸಂಪೂರ್ಣವಾಗಿ ನನ್ನ ಹಕ್ಕು ಆಗುತ್ತದೆ ಅಂತ ಹೇಳಿದ. ಶಾರದಮ್ಮ ಏನು ಮಾತನಾಡದೆ ಆ ಕವರನ್ನ ಎತ್ತಿಕೊಂಡಳು ಮತ್ತು ಭಾರವಾದ ಹೆಜ್ಜೆ ಇಡುತ್ತಾ ಮನೆಯ ಕಡೆಗೆ ಹೊರಟಳು. ಅವಳೊಂದಿಗೆ ಕಮಲಮ್ಮಳ ಮಗ ರಮೇಶನ್ ಕೂಡ ಇದ್ದ. ನಡುಗುವ ಕೈಗಳಿಂದ ಲಕೋಟೆಯಲ್ಲಿಟ್ಟ ನೋಟುಗಳನ್ನು ಹೊರತೆಗೆದು ಎರಡು ಭಾಗ ಮಾಡಿದಳು. ಒಂದು ಭಾಗ ಒಂದು ಲಕ್ಷ ರೂಪಾಯಿ, ಇನ್ನೊಂದು ಭಾಗ ಐವತ್ತು ಸಾವಿರ ರೂಪಾಯಿ. ಸ್ವಲ್ಪ ಹೊತ್ತಿನ ನಂತರ ಮತ್ತೆ ಅದೇ ಜೋರಾಗಿ ಬಾಗಿಲು ತಟ್ಟುವ ಶಬ್ದ ಕೇಳಿಸಿತು. ರಾಣ ಬಂದಿದ್ದಾನೆ ಅಂತ ಅದೇ ಗರ್ಜನೆಯ ಧ್ವನಿ ಕೇಳಿಸಿತು. ರಮೇಶನು ಎದ್ದು ಹೋಗಿ ಬಾಗಿಲು ತೆರೆದನು. ರಾಣ ಮತ್ತಷ್ಟು ಹುಡುಗರೊಂದಿಗೆ ಬಂದು ನಿಂತಿದ್ದ. ಆದರೆ ಈ ಸಲ ಅವನ ವರ್ತನೆ ಮೊದಲಿನ ಹಾಗೆ ಇರಲಿಲ್ಲ. ಏಕೆಂದರೆ ಈಗ ಹಣ ಸಿಗುತ್ತದೆ ಅನ್ನುವ ಅಂದಾಜು ಅವನಿಗಿತ್ತು. ಶಾರದಮ್ಮ ಏನೂ ಮಾತನಾಡದೆ ಹಣದ ಲಕೋಟೆಯನ್ನ ಅವನ ಮುಂದೆ ಹಿಡಿದಳು. ತಗೋ ಇದನ್ನ, ಪೂರ್ತಿ ಒಂದು ಲಕ್ಷ ರೂಪಾಯಿ ಇದೆ. ಇನ್ನು ಮುಂದೆ ನಿನಗೆ ನನ್ನ ಈ ಬಾಗಿಲ ಮುಂದೆ ಬರುವ ಅವಶ್ಯಕತೆ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದಳು. ರಾಣಾ ಲಕೋಟೆ ಇಸಿದುಕೊಂಡು ಹಣ ಎನಿಸಿಕೊಂಡ ಮತ್ತು ನಗುತ್ತಾ, ಅಮ್ಮ ಅವರೇ, ಕೆಲಸ ಮುಗಿಯಿತು, ಇನ್ನೇನು ತೊಂದರೆ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೋದನು. ಸ್ವಲ್ಪ ಸಮಯದ ನಂತರ ಇನ್ನೊಬ್ಬ ವ್ಯಕ್ತಿ ಕೂಡ ಬಂದರು. ಅವರ ಸಮಿತಿಯಲ್ಲಿ ಶಾರದಮ್ಮಳು ಆನಂದನ ಕೋರಿಕೆಯ ಮೇರೆಗೆ ಸಹಿ ಹಾಕಿದ್ದಳು. ನನಗೆ ಪೂರ್ತಿ ಎಪ್ಪತ್ತೈದು ಸಾವಿರ ಬೇಕು, ಅವನು ಜೋರಾಗಿ ಹೇಳಿದ. ಈ ಬಾರಿ ರಮೇಶನು ಮಧ್ಯೆ ಬಂದು ವಿಷಯವನ್ನು ಸಂಭಾಳಿಸಿದ. ನೋಡಣ್ಣ, ನೀವು ಪರಿಸ್ಥಿತಿಯನ್ನ ನೋಡುತ್ತಲೇ ಇದ್ದೀರಿ. ನಿಮಗೆ ಈಗ ಐವತ್ತು ಸಾವಿರ ಸಿಗುತ್ತದೆ. ಉಳಿದ ಮೊತ್ತವನ್ನ ಕ್ಷಮಿಸಿದರೆ ಸ್ವಲ್ಪ ಮಾನವೀಯತೆ ತೋರಿದಂತೆ ಆಗುತ್ತದೆ. ಏಕೆಂದರೆ ಆ ಸಮಿತಿ ಮತ್ತು ಇವರ ಮಗ ಆನಂದ್ ಅದನ್ನು ವಂಚನೆಯಿಂದ ಮಾಡಿದ್ದಾರೆ ಅಂತ ಹೇಳಿದ.
ಆ ವ್ಯಕ್ತಿ ಸ್ವಲ್ಪ ಹೊತ್ತು ಯೋಚಿಸುತ್ತಾ ನಿಂತು ನಂತರ, ಸರಿ, ನಾನು ಈ ಬಾರಿ ಬಿಡುತ್ತೇನೆ, ಆದರೆ ಮುಂದಿನ ಬಾರಿ ಅಂತಹ ಕಾಗದಗಳಿಗೆ ಸಹಿ ಮಾಡುವ ಮೊದಲು ಹತ್ತು ಬಾರಿ ಯೋಚಿಸಿ ಅಂತ ಹೇಳಿದ. ರಮೇಶ್ ಶಾರದಮ್ಮಳನ್ನ ನೋಡಿದ ಮತ್ತು, ನಡಿರಿ, ಒಂದು ದೊಡ್ಡ ಭಾರ ಇಳಿಯಿತು, ಇನ್ನು ನಿಧಾನಕ್ಕೆ ಎಲ್ಲವೂ ಸರಿಯಾಗುತ್ತದೆ ಅಂತ ಹೇಳಿದ. ಶಾರದಮ್ಮ ಒಂದು ಆಳವಾದ ಉಸಿರನ್ನು ತೆಗೆದುಕೊಂಡಳು. ಆದರೆ ಅವಳ ಮನಸ್ಸಿನಲ್ಲಿ ಇನ್ನೂ ಅನೇಕ ಪ್ರಶ್ನೆಗಳಿದ್ದವು. ಆನಂದ ಎಲ್ಲಿದ್ದಾನೆ? ಅವನು ನಿಜವಾಗಿಯೂ ತನ್ನ ಅತ್ತೆಯೊಂದಿಗೆ ಸೇರಿ ಇದನ್ನೆಲ್ಲವನ್ನ ಮಾಡಿದ್ದಾನಾ ಅನ್ನುವುದು. ನಿಧಾನವಾಗಿ ಸಮಯ ಕಳೆಯಿತು. ಪ್ರತಿದಿನ ಬೆಳಗ್ಗೆ ಶಾರದಮ್ಮ ಭರವಸೆಯ ಕಣ್ಣುಗಳಿಂದ ಬಾಗಿಲಿನ ಕಡೆಗೆ ನೋಡುತ್ತಿದ್ದಳು. ಬಹುಶಃ ಅವಳ ಮಗ ಇಂದು ಹಿಂತಿರುಗಬಹುದು, ಬಹುಶಃ ಇಂದು ಅವನಿಂದ ಪತ್ರ ಅಥವಾ ಫೋನ್ ಕರೆ ಬರಬಹುದು ಅಂತ. ಆದರೆ ಪತ್ರವಾಗಲಿ ಫೋನ್ ಕರೆಯಾಗಲಿ ಬರಲಿಲ್ಲ. ಯಾವ ಮಗನ ಒಂದೇ ಒಂದು ಧ್ವನಿ ಕೇಳಿ ಅವಳ ದಿನ ಚೆನ್ನಾಗಿ ಕಳೆಯುತ್ತಿತ್ತೋ, ಈಗ ಅದೇ ಮಗ ಅವಳನ್ನ ಮರೆತೇ ಬಿಟ್ಟಿದ್ದ. ಒಮ್ಮೊಮ್ಮೆ ರಾತ್ರಿ ಒಂಟಿಯಾಗಿ ಕುಳಿತು ಶಾರದಮ್ಮ ಒಬ್ಬಳೇ ಮಾತನಾಡಿಕೊಳ್ಳುತ್ತಿದ್ದಳು. ಒಬ್ಬ ಮಗನಿಗೆ ಅಮ್ಮನ ಯೋಗಕ್ಷೇಮ ವಿಚಾರಿಸಿಕೊಳ್ಳುವುದು ಇಷ್ಟು ಕಷ್ಟವೇ? ನಾನು ಅವನಿಗೆ ಮಾಡಿದ್ದೆಲ್ಲವನ್ನೂ ಅವನು ಇಷ್ಟು ಬೇಗ ಮರೆತೇ ಬಿಟ್ಟನಾ ಅಂತ. ಪ್ರತಿದಿನ ಅವಳ ಕಣ್ಣುಗಳು ಬಾಗಿಲಿನ ಮೇಲೆ ಸ್ಥಿರವಾಗಿ ತನ್ನ ಹತ್ತಿರದವರ ಯಾರಿಗಾದರೂ ಕಾಯುತ್ತಿದ್ದವು. ಆದರೆ ಅವಳ ಮಗನಾದವನು ಎಲ್ಲೋ ದೂರ ಹೋಗಿ ತನ್ನ ಜೀವನದಲ್ಲಿ ವ್ಯಸ್ತನಾಗಿದ್ದ. ಬಹುಶಃ ಅವನು ತನ್ನ ತಾಯಿ ಈಗ ಒಬ್ಬಂಟಿಯಾಗಿದ್ದಾಳೆ ಮತ್ತು ನಿರ್ಗತಿಗಳಾಗಿದ್ದಾಳೆ ಎಂಬುದನ್ನು ಮರೆತಿದ್ದನು. ಈಗ ಅವನು ಮನೆ ಬಿಟ್ಟು ಹೋಗಿ ಎರಡು ವರ್ಷ ಕಳೆದು ಹೋಗಿತ್ತು. ಶಾರದಮ್ಮ ಈಗ ತನಗೆ ಬರುತ್ತಿದ್ದ ಪಿಂಚಣಿ ಹಣದಲ್ಲಿಯೇ ಹೇಗೋ ಮಾಡಿ ತನ್ನ ಜೀವನ ನಡೆಸುತ್ತಿದ್ದಳು. ಅವಳ ಇಡೀ ಜೀವನವು ಈಗ ಎರಡು ಹೊತ್ತಿನ ರೊಟ್ಟಿ ಮತ್ತು ಔಷಧಿಗಳ ಖರ್ಚಿನ ಮೇಲೆ ಕಳೆಯುತ್ತಿದ್ದಂತೆ ತೋರುತ್ತಿತ್ತು. ಕಣ್ಣುಗಳಲ್ಲಿ ಇನ್ನೂ ಕೂಡ ಭರವಸೆ ಉಳಿದಿತ್ತು. ಒಂದು ದಿನ ಆನಂದ್ ಹಿಂತಿರುಗಿ ಬರುತ್ತಾನೆ ಮತ್ತು ಕ್ಷಮೆಯಾಚಿಸಿ ಮತ್ತೆ ತನ್ನ ತಾಯಿಯನ್ನ ಅಪ್ಪಿಕೊಳ್ಳುತ್ತಾನೆ ಅಂತ. ಅವಳಿಗೆ ಪ್ರತಿ ತಿಂಗಳು ಪಿಂಚಣಿ ಬರುತ್ತಿತ್ತು. ಅದರಿಂದ ಅವಳು ಮೊದಲು ವಿದ್ಯುತ್ ಬಿಲ್, ನೀರಿನ ಬಿಲ್ ತುಂಬಿದ ನಂತರ ಮನೆಯ ರೇಷನ್ ತರುತ್ತಿದ್ದಳು. ಪ್ರತಿ ತಿಂಗಳು ಉಳಿದ ಹಣವನ್ನ ಸ್ವಲ್ಪ ಸ್ವಲ್ಪ ಸೇರಿಸಿ ಸ್ವಲ್ಪ ಉಳಿಸುತ್ತಿದ್ದಳು. ಈಗ ಮನೆಯ ಪೂಜೆಯ ಕೋಣೆಯಲ್ಲಿ ಇಡಲಾಗಿದ್ದ ಆ ಚಿಕ್ಕ ಹುಂಡಿಯಲ್ಲಿ ಅವಳ ಕನಸು ಕೂಡ ಭದ್ರವಾಗಿತ್ತು. ಮಗನನ್ನ ಭೇಟಿಯಾಗುವ ಕನಸು. ಸಂಜೆಯಾದಾಗ ಅವಳು ಹಳೆಯ ಫೋಟೋದ ಆಲ್ಬಮ್ ಹೊರಗೆ ತೆಗೆದು ಅದರಲ್ಲಿನ ಫೋಟೋಗಳ ನೆನಪಿನಲ್ಲಿ ಕಳೆದು ಹೋಗುತ್ತಿದ್ದಳು. ಆನಂದನ ಬಾಲ್ಯದ ನಗು, ಶಾಲಾ ಸಮವಸ್ತ್ರದಲ್ಲಿ ತೆಗೆದ ಚಿತ್ರಗಳು, ಅವನ ಮದುವೆಯ ಚಿತ್ರಗಳನ್ನು ನೋಡುತ್ತಾ ನೋಡುತ್ತಾ ಅವಳು ತನ್ನ ಸೀರೆಯ ಸೆರಗಿನಿಂದ ಮೌನವಾಗಿ ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಿದ್ದಳು. ಆದರೆ ಇಂದಿನ ಸಂಜೆ ಬೇರೆಯೇ ಆಗಿತ್ತು. ಜಗುಲಿಯಲ್ಲಿ ದೀಪ ಹಚ್ಚಿದ ನಂತರ ಅವಳು ಮನೆಯ ಚಾವಣಿಯಲ್ಲಿ ಯಾವಾಗ ಬಂದು ಕುಳಿತಳೋ ಆಗ ಬಾಗಿಲ ಮುಂದೆ ಮೆಲುವಾಗಿ ಆಗಮನ ಆಯಿತು. ಅವಳ ಹೃದಯ ಬಡಿತ ಜೋರಾಯಿತು. ಈ ಸಮಯದಲ್ಲಿ ಯಾರಿರಬಹುದು ಅಂದುಕೊಂಡಳು. ಅಚಾನಕ್ಕಾಗಿ ಶಾರದಮ್ಮಳ ಕಣ್ಣುಗಳಲ್ಲಿ ಹೊಳಪು ಮೂಡಿತು. ಎರಡು ವರ್ಷದ ನಂತರ ಅಚಾನಕ್ಕಾಗಿ ಅವಳ ಮಗ ಸೊಸೆ ಅವಳ ಎದುರಿಗೆ ನಿಂತಿದ್ದರು. ಮಗನೇ ಆನಂದ್ ಅನ್ನುವ ಶಬ್ದ ಅವಳ ಗಂಟಲಿನಿಂದ ನಿಂತು ನಿಂತು ಹೊರಗೆ ಬರುತ್ತಿತ್ತು. ಅವಳು ಮುಂದೆ ಹೋಗಿ ಮಗನನ್ನ ತಬ್ಬಿಕೊಂಡಳು.
ಮತ್ತು ಸೊಸೆ ಭಾರತಿಯನ್ನು ಇನ್ನೊಂದು ಕಡೆಯಿಂದ ತಬ್ಬಿಕೊಂಡಳು. ಎರಡು ವರ್ಷದ ಅವಳ ವೇದನೆ ಒಂದೇ ಕ್ಷಣದಲ್ಲಿ ಮಾಯವಾಗಿತ್ತು. ಶಾರದಮ್ಮಳು ಬಹಳ ಪ್ರೀತಿಯಿಂದ ಅವರಿಗೆ, ಮಕ್ಕಳೇ ಕುಳಿತುಕೊಳ್ಳಿ, ನಾನು ನಿಮಗೆ ಊಟ ಬಡಿಸುತ್ತೇನೆ. ನಾನು ಕಿಚಡಿ ಮತ್ತು ಆಲೂ ಪಲ್ಯ ತಯಾರಿಸಿದ್ದೇನೆ. ನೀನು ಅದನ್ನ ಬಾಲ್ಯದಿಂದಲೂ ಇಷ್ಟಪಡುತ್ತಿದ್ದಿ ಮಗನೇ ಅಂತ ಹೇಳಿದಳು. ಭಾರತಿ ಕೂಡ ಮುಗುಳ್ನಗುತ್ತಾ, ಹೌದು ಅತ್ತೆ, ನನಗೆ ತುಂಬಾ ಹಸಿವಾಗಿದೆ ಎಂದಳು. ಶಾರದಮ್ಮಳು ಊಟದ ತಟ್ಟೆಯಲ್ಲಿ ತನ್ನ ಸಂಪೂರ್ಣ ಪ್ರೀತಿಯನ್ನ ಅವರಿಗೆ ಬಡಿಸಿದವರಂತೆ ಮಾಡಿದ್ದಳು. ಭಾರತಿ ಕೂಡ ಈ ಬಾರಿ ತುಂಬಾ ನಯವಾಗಿ ಮಾತನಾಡುತ್ತಿದ್ದಳು. ಏನೂ ಆಗಿಲ್ಲವೇನೋ ಅನ್ನುವ ಥರ, ಯಾವುದೇ ದೂರು ಇಲ್ಲ ಎಂಬಂತೆ. ಆದರೆ ಶಾರದಮ್ಮಳ ಮನಸ್ಸಿನಲ್ಲಿದ್ದ ಪ್ರಶ್ನೆ ಅಲ್ಲಿಯೇ ಸಿಕ್ಕಿಕೊಂಡಿತ್ತು. ಅವಳು ಊಟ ಬಡಿಸುವಾಗ ಮೆಲು ಧ್ವನಿಯಲ್ಲಿ, ಮಗನೇ, ನೀವಿಬ್ಬರೂ ಇದ್ದಕ್ಕಿದ್ದ ಹಾಗೆ ಎಲ್ಲಿಗೆ ಹೋದಿರಿ ಮತ್ತು ಏನೂ ತಿಳಿಸದೆ? ಎರಡು ವರ್ಷದಿಂದ ನನಗೆ ಯಾವ ಸುದ್ದಿಯನ್ನು ಕೊಡಲಿಲ್ಲವೇಕೆ ಅಂತ ಕೇಳಿದಳು. ಆನಂದನು ಅವಳ ಮಾತನ್ನ ಮಧ್ಯದಲ್ಲಿಯೇ ಕತ್ತರಿಸುತ್ತಾ, ಅಮ್ಮ, ಈಗ ಬಹಳ ರಾತ್ರಿಯಾಗಿದೆ ಮತ್ತು ನಾವಿಬ್ಬರು ತುಂಬಾ ಸುಸ್ತಾಗಿದ್ದೇವೆ, ಮುಂಜಾನೆ ಮಾತನಾಡೋಣ, ಈಗ ನಮಗೆ ರೆಸ್ಟ್ ಮಾಡಲು ಬಿಡು ಅಂತ ಹೇಳಿದಾಗ ಶಾರದಮ್ಮ ಏನು ಕೇಳದೆ ಸುಮ್ಮನಾದಳು. ಸುಮ್ಮನೆ ತಲೆ ಹಾಕುತ್ತಾ ಮುಗುಳ್ನಕ್ಕಳು ಅಷ್ಟೇ. ಆದರೆ ಅವಳ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳು ಹಾಗೆಯೇ ಉಳಿದಿದ್ದವು. ಸ್ನೇಹಿತರೆ, ಆನಂದ ನಿಜವಾಗಿಯೂ ಹಿಂತಿರುಗಿದ್ದನೆ ಅಥವಾ ಅವರ ಬರುವಿಕೆಯ ಹಿಂದೆ ಬೇರೆ ಕಾರಣವಿದ್ದಿತೆ? ಬೆಳಗಿನ ಮುಂಜಾನೆಯ ಸೂರ್ಯನ ಬೆಳಕು ಕಿಟಕಿಯ ಮೂಲಕ ಕೋಣೆಗೆ ಬರುತ್ತಿತ್ತು. ಶಾರದಮ್ಮ ಬೇಗ ಎದ್ದಿದ್ದಳು. ಚಹಾ ಮಾಡುವಾಗ ಅವಳ ಮುಖದಲ್ಲಿ ಒಂದು ವಿಭಿನ್ನ ಉತ್ಸಾಹ ಇದ್ದಿತು. ಎರಡು ವರ್ಷದ ನಂತರ ಮಗ ಸೊಸೆ ಮನೆಗೆ ಬಂದಿದ್ದರು. ಮಗನೊಂದಿಗೆ ಇಂದು ಮನಸ್ಸು ಬಿಚ್ಚಿ ಮಾತನಾಡಬೇಕು. ಅವನನ್ನು ತಬ್ಬಿಕೊಂಡು, ಮಗನೇ, ನಿನಗಾಗಿ ಬಹಳ ಕಾತರಿಸಿದ್ದೇನೆ ಅಂತ ಹೇಳಬೇಕು ಅಂತ ಅಂದುಕೊಂಡಳು. ಸ್ವಲ್ಪ ಸಮಯದ ನಂತರ ಆನಂದನು ಎದ್ದು ಕಣ್ಣುಗಳನ್ನು ಉಜ್ಜಿಕೊಳ್ಳುತ್ತಾ ಕೋಣೆಯಿಂದ ಹೊರಬಂದನು. ಶಾರದಮ್ಮ ಮುಗುಳ್ನಕ್ಕು ಚಹಾದ ಲೋಟವನ್ನು ಅವನಿಗೆ ಕೊಡುತ್ತಾ, ಮಗನೇ, ನಾನು ನಿನ್ನ ಇಷ್ಟದ ಶುಂಠಿ ಚಹಾವನ್ನ ಮಾಡಿದ್ದೇನೆ ಅಂತ ಹೇಳಿದಳು. ಆನಂದನು ಸುಮ್ಮನೆ ಚಹಾ ಇಸಿದುಕೊಂಡನು. ಅಷ್ಟರಲ್ಲಿ ಭಾರತಿ ಕೂಡ ಎದ್ದು ಬಂದು ಹುಸಿ ಮುಗುಳ್ನಗೆ ಬೀರುತ್ತಾ, ಅತ್ತೆ, ನೀವು ಸ್ವಲ್ಪವೂ ಬದಲಾಗಿಲ್ಲ, ಅದೇ ಪ್ರೀತಿ, ಅದೇ ವಾತ್ಸಲ್ಯ ಎಂದಳು. ಶಾರದಮ್ಮ ವಿಷಯವನ್ನ ತಿರುಗಿಸುತ್ತಾ, ಮಗನೇ, ಎರಡು ವರ್ಷದಲ್ಲಿ ನೀನು ಒಮ್ಮೆಯೂ ಫೋನ್ ಮಾಡಲಿಲ್ಲ, ಯಾವ ಸುದ್ದಿಯನ್ನು ಸಹ ತಿಳಿಸಲಿಲ್ಲ, ಎಲ್ಲಿದ್ದೀರಿ ನೀವಿಬ್ಬರು ಅಂತ ಕೇಳಿದಳು. ಆನಂದನು ಒಂದು ಗುಟುಕು ಚಹಾ ಕುಡಿದು, ಅಮ್ಮ, ಈಗ ಅದನ್ನೆಲ್ಲ ಮಾತನಾಡಿ ಏನು ಪ್ರಯೋಜನ, ನಾವು ಹಿಂತಿರುಗಿದ್ದೇವಲ್ಲ ಅಂತ ಹೇಳಿದ. ಶಾರದಮ್ಮಳ ಮನಸ್ಸಿನಲ್ಲಿ ಇನ್ನೂ ಅನೇಕ ಪ್ರಶ್ನೆಗಳು ತುಂಬಿದ್ದವು. ಆದರೆ ಅವಳು ಮುಂದೆ ಏನೂ ಕೇಳಲು ಹೋಗಲಿಲ್ಲ. ನಂತರ ಆನಂದನು ತಡವರಿಸುತ್ತಾ, ಅಮ್ಮ, ಅದು ಅದು ವಿಷಯವೇನೆಂದರೆ, ಅದು ಮೇಲಿನ ಮನೆಯನ್ನು ನೀನು ಅಡವು ಇಟ್ಟಿದ್ದೀಯಲ್ಲ, ಈಗ ಅದರ ವ್ಯವಹಾರ ಎಲ್ಲ ಸರಿಯಾಗಿದ್ದಕ್ಕೆ ನಾವು ನಮ್ಮ ಹಿಸೆ ಏಕೆ ಪಡೆದುಕೊಳ್ಳಬಾರದು ಅಂತ ಯೋಚಿಸಿದ್ದೇವೆ ಅಂತ ಹೇಳಿದಾಗ ಶಾರದಮ್ಮಳ ಕೈಯಲ್ಲಿದ್ದ ಚಹಾದ ಕಪ್ಪು ಮೆಲ್ಲನೆ ಅಲ್ಲಾಡಿತು.
ಹಿಸೆ ಅಂತ ಶಾರದಮ್ಮ ಮೆಲ್ಲನೆ ಆದರೆ ಸ್ಪಷ್ಟವಾಗಿ ಕೇಳಿದಳು. ಹೌದು ಅತ್ತೆ ಎಂದು ಭಾರತಿ ಮುಂದೆ ಬರುತ್ತಾ, ನೋಡಿ, ನಾವೀಗ ವಾಪಸ್ ಬಂದಿದ್ದೇವೆ, ಮೇಲಿನ ಭಾಗವೂ ನಮ್ಮದೇ, ಅಷ್ಟಕ್ಕೂ ಅವರು ನಿಮ್ಮ ಮಗ ಅಂತ ಹೇಳಿದಳು. ಶಾರದಮ್ಮ ಕೆಲವು ಕ್ಷಣ ಮೌನವಾಗಿದ್ದು ನಂತರ, ಮಗನೇ, ಹಕ್ಕುಗಳ ಮೊದಲು ಕರ್ತವ್ಯವನ್ನ ಪೂರೈಸಲಾಗುತ್ತದೆ ಮತ್ತು ಕರ್ತವ್ಯವನ್ನ ಪೂರೈಸದೆ ಯಾವುದೇ ಪಾಲು ಕೇವಲ ಕಾಗದದ ಮೇಲೆ ಇರುತ್ತದೆ, ಹೃದಯದಲ್ಲಲ್ಲ ಅಂತ ಹೇಳಿದಳು. ಶಾರದಮ್ಮಳ ಕಣ್ಣಲ್ಲಿ ಈಗ ಕಣ್ಣೀರು ಇರಲಿಲ್ಲ ಮತ್ತು ಮಗನ ಭರವಸೆಯೂ ಇರಲಿಲ್ಲ. ಒಂದು ತಟಸ್ಥವಾದ ಶಾಂತಿ ಅಷ್ಟೇ ಇದ್ದಿತು. ಅದು ಒಡೆದು ಹೋದ ಹೃದಯದ ಒಂದು ಮಹತ್ತರವಾದ ಗುರುತಾಗಿರುತ್ತದೆ. ಅವಳು ಆನಂದ್ ಮತ್ತು ಭಾರತಿ ಕಡೆಗೆ ಹೇಗೆ ನೋಡಿದಳು ಅಂದರೆ ಅವರ ಪರಿಚಯವೇ ಇಲ್ಲವೇನೋ ಅನ್ನುವ ಥರ. ಅವಳು ಮತ್ತೆ ಮೆಲುದನಿಯಲ್ಲಿ, ಸರಿ, ನಿಮಗೆ ಮೇಲಿನ ಮನೆ ಬೇಕಲ್ಲವೇ ಅನ್ನುವಷ್ಟರಲ್ಲಿ ಆನಂದ್ ಮತ್ತು ಭಾರತಿ ಉತ್ಸುಕತೆಯಿಂದ ಅವಳತ್ತ ನೋಡಿದರು. ಶಾರದಮ್ಮ ಒಂದು ಆಳವಾದ ಉಸಿರನ್ನು ತೆಗೆದುಕೊಂಡು, ನಾನು ಮೇಲಿನ ಮನೆಯನ್ನು ಅಡವು ಇಟ್ಟಿದ್ದೇನೆ ಎಂದು ಯಾರು ನಿಮಗೆ ಹೇಳಿದರೋ ನಾನು ಆ ಭಾಗವನ್ನು ಬಹಳ ಹಿಂದೆಯೇ ಮಾರಾಟ ಮಾಡಿದ್ದೇನೆ ಎಂದು ನಿಮಗೆ ಹೇಳಲಿಲ್ಲವೇ ಅಂತ ಕೇಳಿದಳು. ಮಾರಾಟ ಮಾಡಿದಿರಾ ಅನ್ನುವಾಗ ಭಾರತೀಯ ಧ್ವನಿ ಬೆಚ್ಚಿ ಬಿದ್ದಂತೆ ಆಯಿತು. ಹಾ, ಶಾರದಮ್ಮ ಈಗ ಸ್ಪಷ್ಟವಾಗಿ ಹೇಳುತ್ತಿದ್ದಳು. ಯಾವಾಗ ನೀವು ಸಾಲ ಮಾಡಿ ಹೋಗಿದ್ದೀರೋ ಆಗ ನಿಮ್ಮ ಸಾಲಗಾರರು ಮನೆಗೆ ಬಂದಿದ್ದರು. ಆಗ ನನಗೆ ಯಾವ ದಾರಿಯೂ ಇರಲಿಲ್ಲ. ಮೇಲಿನ ಮನೆಯನ್ನು ಅಡವು ಇಟ್ಟೆ. ಅದರ ಸಾಲ ತೀರದಿದ್ದಾಗ ಅದನ್ನು ಮಾರಿಬಿಟ್ಟೆ. ಏಕೆಂದರೆ ನಿನ್ನ ಹೆಸರು ಕೆಡಬಾರದು ಅಂತ. ನಿನ್ನ ಸುಳ್ಳು ಭರವಸೆಗಳ ಶಿಕ್ಷೆಯನ್ನು ನಿನ್ನ ವಯಸ್ಸಾದ ತಾಯಿ ಅನುಭವಿಸಿದಳು ಅಂತ ಹೇಳಿದಳು. ಆನಂದ್ ಸುಮ್ಮನೆ ನಿಂತಿದ್ದ. ಈಗ ಏನು ಹೇಳಬೇಕು ಅಂತ ಅವನಿಗೆ ತಿಳಿಯುತ್ತಿರಲಿಲ್ಲ. ಇಂದು ನೀನು ಹಿಸೆಯನ್ನು ಕೇಳಲು ಬಂದಿದ್ದೀಯಾ, ಆದರೆ ನೀನು ಮರೆತು ಬಿಟ್ಟಿದ್ದೀಯಾ, ಹಿಸೆ ಅನ್ನುವುದನ್ನ ತಾಯಿಯನ್ನ ಕೇಳುವುದಲ್ಲ, ಅದು ಅವಳ ಮಡಿಲಲ್ಲಿ ಬಚ್ಚಿಟ್ಟುಕೊಂಡಿರುತ್ತದೆ. ಮತ್ತು ನೀನು ಆ ಮಡಿಲನ್ನೇ ತೊರೆದು ಹೋದಾಗ ಈಗ ನಿನಗೆ ಯಾವ ಹಕ್ಕಿದೆ ಅಂತ ತೀಕ್ಷ್ಣವಾಗಿ ಕೇಳಿದಳು. ಅಷ್ಟರಲ್ಲಿ ಭಾರತಿ ಏನೋ ಹೇಳಲು ಎದ್ದಳು. ಆದರೆ ಶಾರದಮ್ಮ ತನ್ನ ಕೈಯಿಂದ ಅವಳನ್ನ ತಡೆದು, ಈಗ ನೀನೇನು ಹೇಳಬೇಡ, ಏಕೆಂದರೆ ನಿನ್ನ ಮಾತುಗಳು ಈಗ ನನಗೆ ಯಾವ ಉಪಯೋಗವೂ ಇಲ್ಲ ಅಂತ ನೇರವಾಗಿ ಹೇಳಿದಳು. ಆನಂದನ ಮುಖ ಕೋಪದಿಂದ ಕೆಂಪಾಯಿತು. ಅವನು ಕುರ್ಚಿಯಿಂದ ಮೇಲೆದ್ದು, ಅಮ್ಮ, ನನಗೇನು ಗೊತ್ತಿಲ್ಲ, ನಾನೇನು ಸಾಲ ಮಾಡಿ ಹೋಗಿದ್ದಿಲ್ಲ, ಯಾರ ಬಳಿಯೂ ಹಣ ತೆಗೆದುಕೊಂಡಿಲ್ಲ. ನೀನು ಏನಾದರೂ ಮಾಡಿದ್ದರೆ ಅದು ನಿನ್ನ ನಿರ್ಧಾರ. ಈಗ ನಾನು ಮರಳಿ ಬಂದಿದ್ದೇನೆ, ನನಗೆ ನನ್ನ ಹಿಸೆ ಬೇಕೇ ಬೇಕು. ಒಂದು ವೇಳೆ ನೀನು ಕೊಡದಿದ್ದರೆ ಒಳ್ಳೆಯದಾಗುವುದಿಲ್ಲ ಎಂದು ಜೋರಾಗಿ ಹೇಳಿದ. ಶಾರದಮ್ಮ ಕಕ್ಕಾಬಿಕ್ಕಿಯಾಗಿ ನಿಂತಳು. ಇಷ್ಟು ವರ್ಷದ ಪ್ರೀತಿ, ಮಮತೆ, ತ್ಯಾಗ ಒಂದೇ ಕ್ಷಣದಲ್ಲಿ ಹೊಸಕಿ ಹಾಕಿದಂತೆ ಆಗಿತ್ತು. ಅಲ್ಲಿ ಭಾರತೀಯು ಕೂಡ ತನ್ನ ಅಸಲಿ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಳು. ಅವಳು ಕಣ್ಣು ಕಿಸಿದುಕೊಂಡು, ಹಾ, ನಮಗೆ ನಮ್ಮ ಹಿಸೆ ಬೇಕೇ ಬೇಕು ಅಂತ ಹೇಳಿದಳು. ಶಾರದಮ್ಮಳ ಹೃದಯ ಚೂರು ಚೂರು ಆದಂತೆ ಆಗಿತ್ತು. ಅವಳು ಸ್ವಲ್ಪ ಹೊತ್ತು ಸ್ತಬ್ಧವಾಗಿ ನಿಂತಳು. ಇವನು ನನ್ನದೇ ಮಗನಾ ಅನ್ನುವ ಥರ ಅವಳ ಕಣ್ಣುಗಳು ಆನಂದನನ್ನೇ ನೋಡುತ್ತಿದ್ದವು. ಅಮ್ಮ, ನಾನು ನಿನ್ನನ್ನ ಎಂದಿಗೂ ಒಂಟಿಯಾಗಿ ಬಿಡುವುದಿಲ್ಲ ಎಂದು ಅವಳನ್ನು ಅಪ್ಪಿಕೊಂಡು ಹೇಳುತ್ತಿದ್ದ ಮಗ ಅವನಿಗಾಗಿ ಅವಳು ತನ್ನ ಇಡೀ ಜೀವನವನ್ನೇ ತ್ಯಾಗ ಮಾಡಿದ ಅದೇ ಮಗನೇ. ಆಳವಾದ ಉಸಿರನ್ನ ತೆಗೆದುಕೊಂಡು ಅವಳು ತನ್ನನ್ನು ತಾನು ಸಂಭಾಳಿಸಿಕೊಂಡಳು ಮತ್ತು ಅವಳು ತಣ್ಣನೆಯ ಆದರೆ ದೃಢವಾದ ಧ್ವನಿಯಲ್ಲಿ, ನಿಮಗೆ ನಿಮ್ಮ ಪಾಲು ಬೇಕಿದ್ದರೆ ಕೇಳಿ. ನೀವು ಈ ಮನೆಯಿಂದ ದೂರವಾದ ದಿನದಿಂದ ಈ ಮನೆಯಲ್ಲಿ ನಿಮಗೆ ಯಾವುದೇ ಪಾಲು ಉಳಿದಿಲ್ಲ. ಈ ಮನೆ ಈಗ ಕೇವಲ ನನ್ನದಾಗಿದೆ ಅಂತ ಹೇಳಿದಳು. ಆನಂದನು ಏನೋ ಹೇಳಬೇಕು ಅನ್ನುವಷ್ಟರಲ್ಲಿ ಶಾರದಮ್ಮ ತನ್ನ ಕೈಯಿಂದ ಅವನನ್ನ ತಡೆದು, ಒಂದು ವೇಳೆ ನೀನು ಕಾಯ್ದೆ ಕಾನೂನು ಅಂತ ಹೇಳುವುದಿದ್ದರೆ ಕೋರ್ಟಿಗೆ ಹೋಗು. ಆದರೆ ಒಬ್ಬ ತಾಯಿಯ ಹೃದಯದಲ್ಲಿ ಹಿಸೆ ಇರುವುದಿಲ್ಲ. ಅಲ್ಲಿ ಕೇವಲ ಪ್ರೀತಿ ವಾತ್ಸಲ್ಯ ಇರುತ್ತದೆ ಮತ್ತು ನೀನು ಅದನ್ನ ಎಂದೋ ಕಳೆದುಕೊಂಡಿದ್ದೀಯಾ ಅಂತ ಹೇಳಿದಳು. ಅಮ್ಮನನ್ನು ಯಾವುದಕ್ಕೂ ಜಗ್ಗಲು ಸಾಧ್ಯವಾಗದೇ ಇದ್ದುದನ್ನ ಕಂಡ ಆನಂದನು ಕೋಪದಿಂದ ಆದರೆ ಜಾಣ್ಮೆಯಿಂದ ಹೇಳಿದ, ಸರಿ ಅಮ್ಮ, ನೀನು ಹಂಚಿಕೊಳ್ಳಲು ಇಷ್ಟವಿಲ್ಲದಿದ್ದರೆ ಕೊಡಬೇಡ. ಆದರೆ ಈಗ ನಾವು ಇಲ್ಲೇ ಇದೇ ಮನೆಯಲ್ಲಿ ವಾಸಿಸುತ್ತೇವೆ. ಇದು ನಮ್ಮ ಹಕ್ಕು. ನೀನು ಒಪ್ಪಿಕೊಂಡರೂ ಸರಿ, ಒಪ್ಪದಿದ್ದರೂ ಸರಿ ಅಂತ ಹೇಳಿದ. ಶಾರದಮ್ಮ ಮೌನವಾಗಿ ನಿಂತಿದ್ದಳು. ಬಿರುಗಾಳಿಯನ್ನ ಶಾಂತಗೊಳಿಸುವ ಆ ಶಾಂತತೆ ಅವಳ ಕಣ್ಣುಗಳಲ್ಲಿತ್ತು. ನಂತರ ಅವಳು ಆಳವಾದ ಉಸಿರನ್ನ ತೆಗೆದುಕೊಂಡು ತುಂಬಾ ಶಾಂತ ಆದರೆ ಕಟ್ಟುನಿಟ್ಟಾದ ಸ್ವರದಲ್ಲಿ, ಆಯ್ತು ಆನಂದ್, ನೀನಿಲ್ಲಿ ಇರಬಹುದು. ಈಗ ಈ ಮನೆ ನನ್ನದಿದೆ ಮತ್ತು ನಾನಿರುವಾಗಲೇ ಯಾರನ್ನ ಹೊರಗೆ ಹಾಕಲು ಆಗುವುದಿಲ್ಲ. ಆದರೆ ಒಂದು ಮಾತನ್ನ ಗಮನವಿಟ್ಟು ಕೇಳು. ನಿನ್ನ ಬಾಯಿಯಿಂದ ಇನ್ನೊಮ್ಮೆ ಹಿಸೆಯ ವಿಷಯ ಬರಬಾರದು. ಇಲ್ಲದಿದ್ದರೆ ನನ್ನಷ್ಟು ಕೆಟ್ಟವಳು ಯಾರೂ ಇರುವುದಿಲ್ಲ ಅಂತ ಹೇಳಿದಳು. ಭಾರತಿ ಏನೋ ಹೇಳಬೇಕೆಂದುಕೊಂಡಳು. ಆದರೆ ಶಾರದಮ್ಮಳ ಕಣ್ಣುಗಳ ಆಳದಲ್ಲಿ ಮತ್ತು ಅವಳ ತಣ್ಣನೆಯ ಧ್ವನಿಯಲ್ಲಿ ಏನೋ ಇರುವುದನ್ನ ಕಂಡು ಅವಳು ಸುಮ್ಮನಾದಳು. ಇಡೀ ಕೋಣೆಯ ಒಂದು ಕ್ಷಣ ಮೌನ ಆವರಿಸಿತ್ತು. ಗಾಳಿ ಹಾಗೆಯೇ ನಿಂತಂತೆ ಕಾಣುತ್ತಿತ್ತು. ನಂತರ ಶಾರದಮ್ಮ ಅಡುಗೆ ಮನೆಯತ್ತ ಸನ್ನೆ ಮಾಡಿ, ನಿಮಗೆ ಹಸಿವಾಗಿದ್ದರೆ ಅಡುಗೆ ತಯಾರಿದೆ ಅಂತ ಹೇಳಿದಳು. ಆನಂದ್ ಮತ್ತು ಭಾರತಿ ಮನೆಗೆ ಮರಳಿ ಈಗ ಏಳು ದಿನವಾಗಿತ್ತು. ರಾತ್ರಿ ಸುಮಾರು ಹತ್ತು ಗಂಟೆಯಾಗಿತ್ತು. ಶಾರದಮ್ಮ ತನ್ನ ಕೋಣೆಯಲ್ಲಿ ಸುಮ್ಮನೆ ಕುಳಿತಿದ್ದಳು. ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆಗಳು, ನೋವಿನ ಅಲೆಗಳು ಪದೇ ಪದೇ ಅವಳಿಗೆ ತೊಂದರೆ ಕೊಡುತ್ತಿದ್ದವು. ಆಗ ಮನೆಯ ಬಾಗಿಲು ಜೋರಾಗಿ ತಳ್ಳಿದ್ದರಿಂದ ಅದು ತೆರೆದುಕೊಂಡಿತ್ತು. ಆನಂದನು ಜೋಲಿ ಹೊಡೆಯುತ್ತಾ ಒಳಗೆ ನುಗ್ಗಿದ್ದನು. ಮದ್ಯ ಸೇವಿಸಿದ್ದ, ಕಣ್ಣುಗಳು ಕೆಂಪಾಗಿದ್ದವು. ಅಮ್ಮ, ಊಟ ಎಲ್ಲಿದೆ? ಅವನು ದೊಡ್ಡ ಧ್ವನಿಯಲ್ಲಿ ಕೇಳಿದ. ಶಾರದಮ್ಮ ಅವನನ್ನ ನೋಡಿ, ಇವನು ನಾನು ಹೆತ್ತು ಹೊತ್ತು ಸಾಕಿದ ಮಗನಲ್ಲ ಅಂತ ಅರ್ಥ ಮಾಡಿಕೊಂಡಳು. ಅವಳೇನೋ ಹೇಳಬೇಕು ಅನ್ನುವಷ್ಟರಲ್ಲಿ ಆನಂದನು ಜೋರಾಗಿ ಕೂಗಾಡಲು ಶುರು ಮಾಡಿದ. ನಿನ್ನನ್ನು ನೀನು ಏನೆಂದು ತಿಳಿದುಕೊಂಡಿದ್ದೀಯಾ? ಇದು ನಿನ್ನ ಮನೆಯಾ? ಹಾಗಿದ್ದರೆ ಇದು ನನ್ನದು ಮನೆ, ಹಕ್ಕಿದೆ ನನಗೆ ಅನ್ನುತ್ತಿದ್ದ. ಶಾರದಮ್ಮ ಮೌನವಾಗಿದ್ದಳು. ಆದರೆ ಅವಳ ಕಣ್ಣಲ್ಲಿ ಕಣ್ಣೀರು ಹರಿಯಲಾರಂಭಿಸಿತು. ಆಗ ಭಾರತಿ ಕೂಡ ಹೊರಗೆ ಬಂದು, ಎಲ್ಲ ಮಾತಿಗೂ ಬರೀ ನಮ್ಮದೇ ತಪ್ಪನ್ನ ಹುಡುಕುತ್ತಾಳೆ, ನಾವು ಏನಾದರೂ ತಪ್ಪು ಮಾಡುತ್ತಲೇ ಇರುತ್ತೇವೆ ಅನ್ನುವ ಥರ. ಒಮ್ಮೆಯಾದರೂ ನಿಮ್ಮ ತಪ್ಪನ್ನ ನೋಡಿಕೊಳ್ಳಿ.
ನಮಗೆ ಏಕೆ ಕೊಡುತ್ತಿಲ್ಲ ಮನೆಯ ಹಿಸ್ಸೆ ಅಂತ ಅವಳು ಕೂಡ ಒದರಾಡಲು ನಿಂತಳು. ಅವಳ ಮಾತಿನಲ್ಲಿ ವ್ಯಂಗ್ಯ, ಕಹಿ ಇತ್ತು. ಆದರೆ ಅತ್ತೆಗೆ ಇರಬೇಕಾದ ಗೌರವವಿರಲಿಲ್ಲ. ಶಾರದಮ್ಮ ಏನಾದರೂ ಹೇಳುವ ಮೊದಲೇ ಆನಂದನು ತನ್ನ ತಾಯಿಯ ಮೇಲೆ ಕೈ ಮಾಡಲು ಎತ್ತುವಷ್ಟರಲ್ಲಿ ಅವನ ಕಪಾಳಕ್ಕೆ ಒಂದು ಜೋರಾದ ಹೊಡೆತ ಬಿದ್ದಿತು. ಶಾರದಮ್ಮಳ ಕಣ್ಣಲ್ಲಿ ಈಗ ಕಣ್ಣೀರು ಇರದೆ ಬೆಂಕಿ ಇದ್ದಿತು. ಅವಳು ಕಡು ಕೋಪದಿಂದ, ಯಾವ ಮಗನಿಗೆ ನಾನು ನಡೆಯಲು ಕಲಿಸಿದ್ದೇನೋ ಈಗ ಅದೇ ಮಗ ನನ್ನ ಮೇಲೆ ಕೈ ಮಾಡುತ್ತಾನಾ? ನಿನ್ನ ಮೇಲೆ ಭರವಸೆ ಇಟ್ಟಿದ್ದೇ ನನ್ನ ಜೀವನದ ದೊಡ್ಡ ತಪ್ಪಾಗಿದೆ ಅನ್ನುತ್ತಾ ಅವಳು ಸೀದಾ ರೂಮಿಗೆ ಹೋದಳು. ಆನಂದ್ ಮತ್ತು ಭಾರತಿಯ ಬ್ಯಾಗ್ಗಳನ್ನು ಎತ್ತಿಕೊಂಡು ಬಾಗಿಲು ತೆರೆದು ಹೊರಗೆ ಎಸೆದಳು. ಮತ್ತು ಅವಳು, ಇಂದಿನ ನಂತರ ನಿನಗೆ ಈ ಮನೆಯಲ್ಲಿ ಹಕ್ಕಿಲ್ಲ, ನನ್ನ ಮನೆಯಿಂದ ಹೊರಗೆ ಹೋಗು ಮತ್ತು ಎಂದಿಗೂ ಹಿಂತಿರುಗಬೇಡ, ಇಂದಿನಿಂದ ನನಗೆ ಯಾವ ಮಗನೂ ಇಲ್ಲ ಅಂತ ಹೇಳಿದಳು. ಆನಂದ್ ಏನನ್ನು ಹೇಳುವ ಮೊದಲು ಶಾರದಮ್ಮ ಅವನ ಮುಖದ ಮೇಲೆ ಹೊಡೆದಂತೆ ಗಟ್ಟಿಯಾಗಿ ಬಾಗಿಲು ಮುಚ್ಚಿದಳು. ಈ ಗಲಾಟೆಯನ್ನು ಕೇಳಿದ ಅಕ್ಕಪಕ್ಕದ ಜನರು ಮನೆಯ ಹೊರಗೆ ಜಮಾಯಿಸಿದ್ದರು. ಯಾರೋ ಕಿಟಕಿಯಿಂದ ಇಣುಕಿ ನೋಡುತ್ತಿದ್ದರು, ಮತ್ಯಾರೋ ಬಾಗಿಲ ಬಳಿ ನಿಂತು ಪಿಸುಗುಡುತ್ತಿದ್ದರು. ಅರೆ, ಇವನು ಆನಂದ್ ಅಲ್ಲವೇ? ಇವನು ತುಂಬಾ ಸರಳ ಹುಡುಗ, ಇವನಿಗೆ ಅಂತದ್ದು ಏನಾಯಿತು ಅಂತ ಒಬ್ಬರು ಅನ್ನುತ್ತಿದ್ದರೆ, ಇನ್ನೊಬ್ಬ, ಇವನ ಮದುವೆ ಯಾವಾಗ ಆಯಿತೋ ಆಗಿನಿಂದ ಇವನು ಬದಲಾಗಿದ್ದಾನೆ. ಹೆಂಡತಿಯ ಮಾತು ಕೇಳಿ ತಾಯಿಯನ್ನ ಒಂಟಿಯಾಗಿ ಬಿಟ್ಟು ಓಡಿ ಹೋಗಿದ್ದ. ಒಂದು ವೇಳೆ ಹೆಂಡತಿಯ ಹತ್ತಿರ ಸ್ವಲ್ಪನಾದರೂ ತಿಳುವಳಿಕೆ ಇದ್ದಿದ್ದರೆ ಅವನನ್ನು ಅವನ ತಾಯಿಯ ವಿರುದ್ಧ ಎತ್ತಿ ಕಟ್ಟುತ್ತಿರಲಿಲ್ಲ. ಒಬ್ಬನೇ ಮಗನಿದ್ದ, ಅವನು ಕೂಡ ಹೀಗೆ ಆದ ಅಂತ ಹೇಳುತ್ತಿದ್ದ. ಆಗ ಇನ್ನೊಬ್ಬ, ಶಾರದಮ್ಮಳಿಗೆ ತುಂಬಾ ದುಃಖ ಆಗಿರಬಹುದು, ಮೇಲಾಗಿ ಅವಳ ಮೇಲೆ ಸಾಲ ಹೇರಿ ಹೋಗಿದ್ದ, ಈಗ ಮರಳಿ ಬಂದು ಆಸ್ತಿಯಲ್ಲಿ ಭಾಗ ಕೇಳುತ್ತಿದ್ದಾರೆ, ನಾಚಿಕೆ ಇಲ್ಲದವರು ಅಂತ ಹೇಳುತ್ತಿದ್ದರು. ಶಾರದಮ್ಮ ಬಾಗಿಲಿನಿಂದ ಹೊರಳಿ ಒಳಗೆ ಹೋದಳು. ಬಾಗಿಲು ಮುಚ್ಚಿದ್ದು ಹಾಗೇ ಇತ್ತು. ಭಾರತಿ ಮತ್ತು ಆನಂದ್ ಅಲ್ಲಿಯೇ ನಿಂತಿದ್ದರು. ಆಘಾತ, ಕೋಪ ಮತ್ತು ಹೈರಾಣಾಗಿ ಒಂದಿಷ್ಟು ಕಣ್ಣೀರು ಸುರಿಸಿ ಸ್ವಲ್ಪ ವಾತ್ಸಲ್ಯ ತೋರಿದರೆ ಎಲ್ಲವನ್ನು ಮರಳಿ ಪಡೆಯಬಹುದು ಅಂತ ಅಂದುಕೊಂಡರು. ಆದರೆ ತಾಯಿಯ ಮನಸ್ಸನ್ನ ಎಷ್ಟು ನೋಯಿಸಲಾಗುತ್ತದೆಯೋ ಅದು ಅಷ್ಟು ಗಟ್ಟಿಯಾಗಿರುತ್ತದೆ ಅಂತ ಅವರಿಗೆ ತಿಳಿದಿರಲಿಲ್ಲ. ಶಾರದಮ್ಮ ರೂಮಿನ ಒಂದು ಮೂಲೆಯಲ್ಲಿ ಕುಳಿತುಕೊಂಡಳು. ಅವಳ ಕಣ್ಣಲ್ಲಿ ಈಗ ಕಣ್ಣೀರು ಇರಲಿಲ್ಲ. ಎರಡು ವರ್ಷಗಳ ಕಾಲ ತನ್ನ ಮಗನ ಪುನರಾಗಮನಕ್ಕಾಗಿ ಪ್ರಾರ್ಥಿಸಿದ ಆ ಮಹಿಳೆ ಇಂದು ತನ್ನ ಮಗ ಹಿಂತಿರುಗಿ ಹೋದಾಗ ಏಕಾಂಗಿಯಾಗಿದ್ದಳು. ಆನಂದ ಮನೆಯ ಹೊರಗೆ ನಿಂತಿದ್ದ. ಅವನ ಕಣ್ಣುಗಳಿಂದ ಕಣ್ಣೀರು ಹರಿಯತೊಡಗಿತು. ಕೈ ಮುಗಿದು ಬಾಗಿಲ ಬಳಿ ನಿಂತು, ಅಮ್ಮ, ದಯವಿಟ್ಟು ನನ್ನೊಂದಿಗೆ ಒಮ್ಮೆ ಮಾತನಾಡು, ಅಮ್ಮ, ನಾನು ತಪ್ಪು ಮಾಡಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸು ಅಂತ ಬೇಡಿಕೊಳ್ಳುತ್ತಿದ್ದ. ಇನ್ನೂ ಸೊಕ್ಕಿನಿಂದ ಮೌನವಾಗಿ ಪಕ್ಕಕ್ಕೆ ನಿಂತಿದ್ದ ಭಾರತಿ, ಹೋಗ್ಲಿ ಬಿಡಿ, ಇಲ್ಲಿಂದ ಹೋಗೋಣ ಎಂದಳು. ಬಹಳ ಹೊತ್ತು ಆನಂದನು ಅಲ್ಲಿಯೇ ನಿಂತಿದ್ದ. ಆದರೆ ಒಳಗಿನಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ.
ಕೊನೆಗೆ ಇಬ್ಬರು ಭಾರವಾದ ಹೆಜ್ಜೆಗಳೊಂದಿಗೆ ಅಲ್ಲಿಂದ ಹೋದರು. ಹಿಂದೆ ಮುಚ್ಚಿದ ಬಾಗಿಲು ಮತ್ತು ಮುರಿದು ಬಿದ್ದ ಸಂಬಂಧ ಇದ್ದಿತು. ಬೆಳಗಿನ ಮುಂಜಾನೆಯ ಸೂರ್ಯನ ಬೆಳಕು ಕಿಟಕಿಯ ಮೂಲಕ ಕೋಣೆಗೆ ಬಡಿಯುತ್ತಿತ್ತು. ರಾತ್ರಿ ಮೌನದಿಂದ ತುಂಬಿದ ಶೂನ್ಯವು ಈಗ ಬೆಳಕಿನೊಂದಿಗೆ ಕೆಲವು ಚಟುವಟಿಕೆಗಳನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿತು. ಶಾರದಮ್ಮ ಇನ್ನೂ ತನ್ನ ಕುರ್ಚಿಯ ಮೇಲೆ ಕುಳಿತಿದ್ದಳು. ಅಷ್ಟರಲ್ಲಿಯೇ ಕರೆಗಂಟೆ ಸದ್ದು ಮಾಡಿತು. ಶಾರದಮ್ಮ ಎದ್ದೇಳಲು ಪ್ರಯತ್ನಿಸಿದಳು. ಆದರೆ ಸುಸ್ತು ಮತ್ತು ರಾತ್ರಿ ಆ ಮಾತುಗಳು ಇದುವರೆಗೂ ಅವಳ ಶರೀರವನ್ನ ಭಾರ ಮಾಡಿದ್ದವು. ಹೇಗೋ ಮಾಡಿ ಅವಳು ಬಾಗಿಲು ಕಡೆಗೆ ಹೋಗಿ ಬಾಗಿಲು ತೆರೆದಳು. ಎದುರಿಗೆ ಕಮಲಮ್ಮ ನಿಂತಿದ್ದಳು. ಕೈಯಲ್ಲಿ ಹಾಲಿನ ಚೀಲ, ಕಣ್ಣಲ್ಲಿ ಚಿಂತೆ ಮತ್ತು ಧ್ವನಿಯಲ್ಲಿ ಅದೇ ಹಳೆಯ ತನ್ನತನ ತುಂಬಿಕೊಂಡು, ಅರೆ ಶಾರದಾ, ಇದೇನು ಅವಸ್ಥೆ ಮಾಡಿಕೊಂಡಿದ್ದೀಯಾ ನೀನು ಅನ್ನುತ್ತಾ ಯಾವುದೇ ಔಪಚಾರಿಕತೆ ಇಲ್ಲದೆ ಸೀದಾ ಒಳಗೆ ಬಂದಳು. ಶಾರದಮ್ಮಳಿಗೆ ಏನೂ ಹೇಳಲು ಆಗಲಿಲ್ಲ. ಸಣ್ಣ ಕಿರುನಗೆಯೊಂದಿಗೆ ಬಾಗಿಲು ಮುಚ್ಚಿದಳು ಅಷ್ಟೇ. ಕಮಲಮ್ಮ ಸೀದಾ ಅಡಿಗೆ ಮನೆಗೆ ಹೋಗಿ ಚಹಾ ಮಾಡಲು ಇಟ್ಟಳು ಮತ್ತು ಬಿಸ್ಕೆಟ್ ಪ್ಯಾಕೆಟನ್ನು ಬಿಚ್ಚಿ ಟ್ರೇ ಅಲ್ಲಿ ಇಟ್ಟಳು. ನಂತರ ಕುರ್ಚಿಯ ಬಳಿ ಬಂದು, ಸಾಕು, ನಿನ್ನೆ ರಾತ್ರಿ ಏನಾಯಿತು ಅಂತ ಅಕ್ಕಪಕ್ಕದವರಿಂದ ಎಲ್ಲ ಕೇಳಿದೆ. ನಿನ್ನೆ ನಾನು ಮದುವೆಗೆ ಹೋಗಿದ್ದೆ. ಇಲ್ಲದಿದ್ದರೆ ನಿನ್ನೆಯೇ ನಿನ್ನ ಮಗ ಸೊಸೆಯನ್ನು ನೆಟ್ಟಗೆ ಮಾಡ್ತಿದ್ದೆ. ಈಗ ನೀನು ಒಬ್ಬಂಟಿಯಾಗಿರಬೇಕಿಲ್ಲ. ಏನಾಗಬೇಕಿತ್ತೋ ಆಯಿತು. ಈಗ ನೀನು ನನ್ನೊಂದಿಗೆ ಬರುತ್ತೀಯ, ಸ್ವಲ್ಪ ದಿನದ ಮಟ್ಟಿಗೆ ಆದರೂ ಬರುತ್ತಿ ಅಂತ ಹೇಳಿದಳು. ಶಾರದಮ್ಮ ತಲೆಬಾಗಿಸಿ, ಕಮಲ, ಮನೆ ನನ್ನದು, ನೆನಪುಗಳು ನನ್ನದೇ, ನಾನು ಇಲ್ಲೇ ಇರುತ್ತೇನೆ. ಆದರೆ ನೀನು ದಿನಾಲೂ ಬರುತ್ತೀಯಾ? ನನಗೆ ಈಗ ನಿನ್ನ ಅವಶ್ಯಕತೆ ತುಂಬ ಇದೆ ಎಂದಳು. ಕಮಲಮ್ಮಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಅವಳು ಶಾರದಮ್ಮಳ ಕೈ ಹಿಡಿದು ಹೇಳಿದಳು, ನಿನಗೆ ಅರ್ಥವಾಗುತ್ತಿಲ್ಲವೇ? ನನಗೂ ಈಗ ನಿನ್ನಂತಹ ಸ್ನೇಹಿತೆ ಬೇಕು. ಈಗ ನಾವಿಬ್ಬರು ಒಬ್ಬರಿಗೊಬ್ಬರು ಆಸರೆಯಾಗಿ ಇರೋಣ, ಸರಿನಾ ಅಂತ ಹೇಳಿದಾಗ ಶಾರದಮ್ಮ ಮೊದಲ ಸಲ ಮನಸ್ಸು ಬಿಚ್ಚಿ ನಗತೊಡಗಿದಳು. ಸಂಬಂಧಗಳನ್ನು ಸಮಯಕ್ಕೆ ಸರಿಯಾಗಿ ನಿರ್ವಹಿಸದಿದ್ದರೆ ಪಶ್ಚಾತ್ತಾಪಕ್ಕೂ ಅವಕಾಶ ಇರುವುದಿಲ್ಲ. ಒಮ್ಮೆ ಒಡೆದ ಹೃದಯವು ಯಾವ ಮಾತಿಗೂ ತನ್ನ ಬಾಗಿಲನ್ನ ತೆರೆಯುವುದಿಲ್ಲ. ಸ್ನೇಹಿತರೆ, ಶಾರದಮ್ಮ ಏನು ಮಾಡಿದಳೋ ಅದು ಸರಿಯಿದೆಯೇ? ನಿಮ್ಮ ಅಭಿಪ್ರಾಯ ನಮಗೆ ಬಹಳ ಮುಖ್ಯವಾಗಿದೆ. ಒಬ್ಬ ತಾಯಿಯು ತನ್ನ ಮಗನನ್ನು ಬಾಗಿಲಿನಿಂದ ಹೀಗೆ ಹಿಂದಕ್ಕೆ ಕಳುಹಿಸಬೇಕಿತ್ತೇ ಅಥವಾ ಕ್ಷಮೆಗಾಗಿ ಮತ್ತೊಂದು ಅವಕಾಶವನ್ನ ನೀಡಬೇಕಿತ್ತಾ? ನಿಮ್ಮ ಅಭಿಪ್ರಾಯವನ್ನು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಬರೆಯಿರಿ. ಈ ಕತೆ ನಿಮಗೆ ಹೇಗೆ ಇಷ್ಟವಾಯಿತು? ನೀವು ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ಒಂದು ಲೈಕ್ ಕೊಡಿ ಮತ್ತು ಚಾನಲ್ಗೆ ಚಂದಾದಾರರಾಗಿ. ಇಂತಹ ಇನ್ನಷ್ಟು ಆಸಕ್ತಿದಾಯಕ ಕಥೆಯಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೇವೆ. ಅಲ್ಲಿಯವರೆಗೆ ನಿಮ್ಮನ್ನು ಮತ್ತು ನಿಮ್ಮ ಪ್ರೀತಿ ಪಾತ್ರರನ್ನು ರಕ್ಷಿಸಿಕೊಳ್ಳಿ. ಧನ್ಯವಾದಗಳು.